ಲೈಫಲ್ಲಿ ನಾವು ತುಂಬ ಪರ್ಫೆಕ್ಟಾಗಿರ್ಕೋಬೇಕು ಅಂತ ಅಂದ್ಕೊಳ್ತಾ ಇರ್ತೀವಿ. ಬಟ್ ಪರ್ಫೆಕ್ಟಾಗಿರೋಕ್ಕೆ ಯಾರ ಕೈಲೂ ಸಾಧ್ಯ ಇಲ್ಲ. ತುಂಬ ಕಷ್ಟ ಇದೆ ಒಂದು ವ್ಯಕ್ತಿ ಪರ್ಫೆಕ್ಟಾಗಿ ಲೈಫ್ನ ಲೀಡ್ ಮಾಡೋದು, ಪರ್ಫೆಕ್ಟಾಗಿ ಎಲ್ಲ ಕೆಲಸ ಮಾಡೋದು ತುಂಬ ಕಷ್ಟ ಆ್ಯಕ್ಚುಲಿ. ಬಟ್ ಪರ್ಫೆಕ್ಟಾಗಿ ಮಾಡಬೇಕು ಅನ್ನೋದಕ್ಕಿಂತ ನಮ್ಮ ಬೆಸ್ಟ್ ನಾವು ಕೊಡಬೇಕು ಅನ್ನೋದು ತುಂಬ ಇಂಪಾರ್ಟೆಂಟ್ ಆಗುತ್ತೆ. ಬಟ್ ನಾವು ನಮ್ಮ ಲೈಫಲ್ಲಿ ಬೆಸ್ಟ್ ಕೊಡ್ತಾ ಇಲ್ಲ ಅನ್ನೋದಕ್ಕೆ ಮೇನ್ ರೀಸನ್ನೇ ಲೇಸಿನೆಸ್ಸು. ಈ laziness ಬಂದ್ಬಿಟ್ರೆ ಏನಾಗುತ್ತೆ ಅಂದರೆ, ನಮ್ಮದ್ರಲ್ಲಿ ಏನು ನಾವು ಮ್ಯಾಕ್ಸಿಮಮ್ ಕೊಡ್ಬೋದು, ಈಗ ಇಷ್ಟನ್ನು ನಾನು ಎಷ್ಟು ಮಾಡ್ಬೋದು, ಒಂದು ದಿನದಲ್ಲಿ ಇಷ್ಟು ಕೆಲಸ ಮಾಡ್ಬೋದು, ಎಷ್ಟೆಷ್ಟು ನನ್ನ ಲೈಫಲ್ಲಿ ಸಾಧಿಸ್ಬೋದು. ಬಟ್ ಇದೆಲ್ಲದಕ್ಕೂ ಪ್ರಾಬ್ಲಮ್ ಆಗೋದು ಏನು ಅಂದರೆ ನಮ್ಮ ಮೈಂಡ್ಸೆಟ್ಟು. ಆಮೇಲೆ ಮಾಡಿದ್ರೆ ಆಯಿತು, ಅಯ್ಯೋ ಯಾರು ಮಾಡ್ತಾರೆ, ಎಷ್ಟೊಂದು ಟೈಮ್ ಇದೆ, ಈ ಥರ ಎಲ್ಲ ಥಿಂಕ್ ಮಾಡ್ಕೊಂಡು ಮಾಡಿಕೊಂಡು ನಮ್ಮ ಡೈಲಿ ಕಮಿಟ್ಮೆಂಟ್ಸ್ನ ನಾವು ಎಷ್ಟು ಪೋಸ್ಟ್ಪೋನ್ ಮಾಡ್ತಾ ಇರ್ತೀವಿ. ಲೇಸಿನೆಸ್ಸು, ಸೋಂಬೇರಿತನ, ಬೋರ್ ಅಂತ ಅಂದ್ಕೊಳ್ತೀವಿ. ಇದಕ್ಕೆಲ್ಲ ಏನು ರೀಸನ್ನು ಅಂತ ಇವತ್ತಿನ ವ್ಲಾಗಲ್ಲಿ ನೋಡೋಣ. Welcome to middle class family vlogs. ಹೊಸದಾಗಿ ಚಾನಲ್ನ ನೋಡ್ತಾ ಇದ್ದರೆ ಪ್ಲೀಸ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನಂದು ಹೊಸ ರೊಟೀನ್ ತೋರಿಸ್ತಾ ಇರ್ತೀನಿ ಆ್ಯಸ್ ಯೂಶ್ವಲ್ ಹೊಸ ವ್ಲಾಗ್ ಜೊತೆ. ನಾಲ್ಕು ಗಂಟೆಗೆ ಸ್ಟಾರ್ಟ್ ಆಗುತ್ತೆ. ನನ್ನ ರೊಟೀನ್ ನೋಡ್ತಾ ನೋಡ್ತಾ ಯಾಕೆ ನಮಗೆ laziness ಬರುತ್ತೆ, ಅದರಿಂದ ಹೇಗೆ ದೂರ ಆಗೋದು ಅಂತ ನೋಡೋಣ. ನಮಗೆ ಯಾವುದೇ ಪ್ರಾಬ್ಲಮ್ ಆದರೂ ಪ್ರಾಬ್ಲಮ್ ಕಾಸ್ ಏನು ಅಂತ ಗೊತ್ತಾಗಬೇಕು. ಏನಕ್ಕೆ ಬರ್ತಾ ಇದೆ ಅದು ಪ್ರಾಬ್ಲಮ್ಮು, ಹೇಗೆ ನಾವು ಅದನ್ನು ಓವರ್ಕಮ್ ಮಾಡಬೇಕು, ಇದನ್ನೆಲ್ಲ ಥಿಂಕ್ ಮಾಡ್ಕೊಂಬಿಟ್ರೆ ನಮಗೆ ಸೊಲ್ಯೂಷನ್ ಅನ್ನೋದು ಈಸಿ. ಫಸ್ಟ್ ರೀಸನ್ ಏನು ಗೊತ್ತಾ, ನಾವು ಏನಕ್ಕೆ ಕೆಲಸ ಮಾಡೋಕ್ಕೆ ಇಷ್ಟಪಡಲ್ಲ ಅಂದರೆ ನಮಗೆ ಅದು ಅಭ್ಯಾಸ ಆಗೋಗಿರುತ್ತೆ. ಅಯ್ಯೋ ಮಾಡಿದ್ರೆ ಆಯಿತು ಮಾಡಿದ್ರೆ ಆಯಿತು ಅಂದರೆ ನಮಗೆ ಗೊತ್ತಿಲ್ದಂಗೆ ನಮ್ಮ ಲೈಫಲ್ಲಿ ಅದೊಂದು ಅಭ್ಯಾಸ ಮಾಡ್ಕೊಂಡಿರ್ತೀವಿ. ಆಮೇಲೆ ಮಾಡಿದ್ರಾಯಿತು, ತುಂಬ ಟೈಮ್ ಇದೆ ಅಂತ ಅಂದ್ಕೊಂಡು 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 ಮೇನ್ ರೀಸನ್ನೇ ಅದು. ನಮ್ಮ ಡೈಲಿ ಬೇಸಿಸಲ್ಲಿ ನಾವು ಅಭ್ಯಾಸ ಮಾಡ್ಕೊಂಡ್ಬಿಟ್ಟಿದ್ದೀವಿ. ಅಯ್ಯೋ ಮಾಡಿದ್ರಾಯಿತು, ನಾಲ್ಕು ಗಂಟೆಗೆ ಹಸ್ಬೆಂಡ್ ಬರೋದು, ನಾಲ್ಕು ಗಂಟೆಗೆ ಮಕ್ಕಳು ಬರೋದು, ಆಮೇಲೆ ಮಾಡಿದ್ರಾಯಿತು, ಇನ್ನೂ ಟೈಮ್ ಇದೆ, ನಾನು ಮನೆಯಲ್ಲೇ ಇರ್ತೀನಿ, ಆಮೇಲೆ ಮಾಡ್ಕೊಂಡ್ರಾಯಿತು ಅಂತ ಥಿಂಕ್ ಮಾಡ್ಕೊಂಡು ಕೂತಿರ್ತೀವಿ. ಇನ್ನು ವರ್ಕ್ ಪ್ಲೇಸಲ್ಲೂ ಅಷ್ಟೇ ತುಂಬ ಟೈಮ್ ಇದೆ ಅಂತ ಅಂದ್ಕೊಳ್ತೀವಿ. ಬಟ್ ಯಾವಾಗಿನ ಕೆಲಸ ಆವಾಗ ಮಾಡಿದ್ರೆ ಎಷ್ಟೋ ಒಂದು ಸ್ಯಾಟಿಸ್ಫ್ಯಾಕ್ಷನು. ಈಗ ಆಮೇಲೆ ಇನ್ನೊಂದು ಏನು ಗೊತ್ತಾ, ನಾನು ಪರ್ಸ್ನಲಿ ಅನ್ ಅನ್ ಅಬ್ಸರ್ವ್ ಮಾಡಿರೋದೇನು ಅಂದರೆ, ಆ ಕೆಲಸ ಆಗ ಮಾಡಿದ್ರೇ ಅದು ಮುಗ್ದಂಗೆ, ಆಮೇಲೆ ಮಾಡ್ತೀವಿ ಅನ್ನೋದು ಅದು ಆಮೇಲೆ ಅನ್ನೋದು ಯಾವಾಗಲೂ ಬರೋಲ್ಲ. ಸೊ ಅದಕ್ಕೇ ಫಸ್ಟ್ ನಾವೇನಾನ ಕೆಲಸ ಮಾಡಬೇಕು ಅಂತ ಅಂದ್ಕೊಂಡ್ರೆ ಆವಾಗಲೇ ಮಾಡೋದು ತುಂಬ ಬೆಸ್ಟ್ ಅಂತ ಅನ್ಕೋಬೋದು. ನೆಕ್ಸ್ಟು ಏನು ಗೊತ್ತಾ, ನಮ್ಮ ಬಾಡಿನ ಒಂದು ನೀಟಾಗಿ ಸೈಂಟಿಫಿಕ್ ರೇಡಿ ರೇಡಿಯಸಲ್ಲಿ ಸ್ಟಡಿ ಮಾಡಿದ್ರೆ ಏನಾಗುತ್ತೆ ಅಂದರೆ, ನಮ್ಮದ್ರಲ್ಲಿ ಡೋಪಮೈನ್ ಅಂತ ರಿಲೀಸ್ ಆಗ್ತಿರುತ್ತೆ. ಅಂದರೆ ನಾನು ಆಲ್ರೆಡಿ ಒಂದು ಮಕ್ಕಳ ವೀಡಿಯೋ ಹೇಗೆ ಎಜುಕೇಷನ್ನು ಎಕ್ಸಾಮ್ ಪ್ರಿಪ್ರೇಷನ್ ಮಾಡಬೇಕು ಅಂತ ಹೇಳಿದ್ದೀನಲ್ಲ, ಇದೊಂದು ನ್ಯೂರೋ ಟ್ರಾನ್ಸ್ಮಿಟರು. ಏನು ಈ ಡೋಪಮೈನ್ ಕೆಮಿಕಲು ಅಂದರೆ, ನಮಗೆ ಯಾವ ಕೆಲಸದಲ್ಲಿ ಖುಷಿ ಸಿಗುತ್ತೋ ಅಂಥ ಕೆಲಸನ ಜಾಸ್ತಿ ಜಾಸ್ತಿ ಮಾಡಬೇಕು ಅಂತ ಅನಿಸ್ತಾ ಇರುತ್ತೆ. ಈಗ ನೀವು ಶಾರ್ಟ್ಸ್ ನೋಡ್ತಾ ಇರ್ತೀರಾ, ಇದನ್ನು ಯೂಟ್ಯೂಬ್ ವೀಡಿಯೋಸ್ ನೋಡ್ತೀರಾ, ಫಿಲಮ್ ನೋಡ್ತೀರಾ, ಏನಾದರೂ ತುಂಬ ಚೆನ್ನಾಗಿ ತಿಂತಾ ಇರ್ತೀರಾ. ಏನಕ್ಕೆ ನಿಮಗೆ ಪದೇ ಪದೇ ಮಾಡಬೇಕು ಅನಿಸುತ್ತೆ ಅಂದರೆ ನಿಮಗೆ ಖುಷಿ ಸಿಗುತ್ತೆ. ಖುಷಿ ಸಿಕ್ಕಾಗ ಏನಾಗುತ್ತೆ, ಅದು ಡೋಪಮೈನ್ ರಿಲೀಸ್ ಆಗಿರೋದ್ರಿಂದ ನಿಮಗೆ ಖುಷಿ ಸಿಗುತ್ತೆ. ಬಟ್ ನಮಗೆ ಈ ಕೆಲಸಗಳು ಮಾಡೋದ್ರಿಂದ ಏನಾಗುತ್ತೆ ಅಂದರೆ ನಮ್ಗೆ ಡೋಪಮೈನೇ ರಿಲೀಸ್ ಆಗ್ತಿರಲ್ಲ.
ಅದಕ್ಕೇ ಏನಾಗುತ್ತೆ ಅಂದರೆ ನಮಗೆ ಇಂಟ್ರೆಸ್ಟೇ ಬರಲ್ಲ ಮಾಡಬೇಕು ಅಂತ. ಸೊ ಅದಕ್ಕೆ laziness, ಅಯ್ಯೋ ಮಾಡಿದ್ರೆ ಆಯಿತು ಅಂತ ಅನಿಸ್ತಾ ಇರುತ್ತೆ. ಇನ್ನೊಂದು ರೀಸನ್ ನಮಗೆ laziness ಗೆ ಏನಾಗುತ್ತಾ, ನಾವು ತುಂಬ ಊಟ ಮಾಡಿದಾಗಲೂ ಅಷ್ಟೇ, ಆಮೇಲೆ ಈ ಮೈದಾ ತುಂಬ ಸ್ವೀಟ್ ತೊಗೊಂಡಾಗೂ ಒಂಥರ ಬ್ರೈನು ನಂಬಾದಂಗೆ ಆಗೋಗುತ್ತೆ. ಒಂದು ಸತಿ ಟ್ರೈ ಮಾಡಿ ಈ ಥರ ತುಂಬ ಪಿಜ್ಜಾ, ಮೈದಾ ರಿಲೇಟೆಡ್ ಫುಡ್ಡು ಮತ್ತು ಹೆವಿ ಕಾರ್ಬೋಹೈಡ್ರೇಟ್ಸು, ಅನ್ನ ಮುದ್ದೆ ಮತ್ತು ಫರ್ಮೆಂಟೆಡ್ ಫುಡ್ಸು, ತುಂಬ ದೋಸೆ, ಉಪ್ಪಿಟ್ಟು ಇಂಥದ್ದೆಲ್ಲ ತಿಂದಾಗ ತುಂಬ ನಿದ್ದೆ ನಿದ್ದೆ ಥರ ಬರ್ತಾ ಇರುತ್ತೆ. ಆಗಲೂ ಕೂಡ ನಮಗೆ ಕೆಲಸ ಮಾಡಬೇಕು ಅಂತ ಅನಿಸ್ತಾ ಇರಲ್ಲ. ಸೊ ಅದೊಂದು ರೀಸನಿಂದ. ಸೊ ಇವೆಲ್ಲ ರೀಸನಿಂದನೂ ಎಷ್ಟೊಂದು ರೀಸನ್ ಇದೆ ನಮಗೀಗ ನೋಡಿ, ನಾನು ಈ ಥರ ರೀಸನ್ ಹೇಳ್ತಾ ಇದ್ದರೆ ನಿಮ್ಗೆ ಅನಿಸುತ್ತೆ ಈ ರೀಸನ್ಸು ನಾನು ಸರಿ ಮಾಡ್ಕೋಬೇಕು ಅಂತ. ಆಗ laziness ಆಟೋಮೆಟಿಕ್ಕಾಗಿ ಕಡಿಮೆ ಆಗುತ್ತೆ. ಇನ್ನೊಂದು ಕೆಲವು ಸತಿ ಹೆಲ್ತ್ ಇಶ್ಯೂಸ್ ಇರ್ಬೋದು. ಲೇಡೀಸ್ಗೆ ಪೀರಿಯಡ್ಸ್ ಟೈಮಲ್ಲಿ ಹಾರ್ಮೋನ್ ಎಲ್ಲ ಹೆಚ್ಚು ಕಡಿಮೆ ಆಗ್ತಿರುತ್ತೆ, ನಮಗೆ ಕೂತಿದ್ದ ಜಾಗದಲ್ಲೇ ಕೂತ್ಬೇಕು ಅಂತ ಅನಿಸುತ್ತೆ. ಅದಕ್ಕೆ ಆ ಟೈಮಲ್ಲಿ ರೆಸ್ಟ್ ತೊಗೊಂಡು ನೋಡ್ಕೋಬೇಕು ನಮ್ಮದು ಹೆಲ್ತ್ ಕಂಡೀಷನ್ಸ್ ಯಾವ ರೀತಿ ಇದೆ ಅಂತ. ಅದು ಹೆಲ್ತ್ ರೀಸನ್ ಇದ್ದರೆ ಪರವಾಗಿಲ್ಲ, ಒಂದು ಎರಡು ಮೂರು ದಿನದಲ್ಲಿ ಕಡಿಮೆ ಆಗೋಗುತ್ತೆ ಅದು. ಬಟ್ ಬೇರೆ ರೀಸನ್ಸ್ ಇದೆ ಅಂದರೆ ಅದನ್ನು ನಾವು ಡೆಫಿನೆಟಾಗಿ ತಿದ್ಕೋಬೋದು. ನೆಕ್ಸ್ಟ್ ಬಂದು ಬೋರ್ ಆಗುತ್ತೆ. ಕೆಲವು ಕೆಲಸಗಳು ಹೆಂಗಾಗುತ್ತೆ ಅಂದರೆ ನಮಗೆ ಆ ಕೆಲಸ ಮಾಡೋದ್ರಿಂದ ಬೋರ್ ಅಂತ ಆಗ್ತಿರುತ್ತೆ. ಅದನ್ನು ಇಂಟ್ರೆಸ್ಟಿಂಗಾಗಿ ಮಾಡ್ಕೋಬೇಕು. ಈಗ ನಾನು ಪಾತ್ರೆ ತೊಳಿಬೇಕಾದ್ರೆ ಬೋರ್ ಆಗ್ತಾ ಇದೆ ಅಂದರೆ ನಾನು ಏನು ಮಾಡ್ತೀನಿ, ಹಾಡುಗಳನ್ನ ಹಾಕ್ಕೊಳ್ಳೋದು ಅಥವಾ ಯಾವ್ದಾದ್ರು motivational, cooking videos, study videos ಇದನ್ನೆಲ್ಲ ಬ್ಲೂಟೂತ್ ಹಾಕ್ಕೊಂಡು ಕೇಳ್ಕೊತ ಅಡುಗೆ ಮಾಡೋದು, ಅಥವಾ ಮಾತಾಡಿಕೊಂಡು ಅಮ್ಮನ ಜೊತೆ ಮತ್ತು ಅತ್ತೆ ಜೊತೆ ಹಾಲಲ್ಲಿ ಕೂತ್ಕೊಂಡಿದ್ರೆ ಅವ್ರ ಜೊತೆ ಮಾತಾಡ್ಕೊಂಡು, ಮಕ್ಕಳ ಜೊತೆ ಟೈಮ್ ಸ್ಪೆಂಡ್ ಮಾಡಿಕೊಂಡು. ನನಗೆ ಒಂದು ಕೆಲಸ ಇಷ್ಟ ಆಗಲ್ಲ ಅಂದರೆ ಆ ಕೆಲಸದ ಜೊತೆ ಇನ್ನೊಂದು ಕೆಲಸ ಯಾವ್ದಾನ ಇಷ್ಟ ಆಗೋ ಕೆಲಸನ ತೊಗೊಂಡು ಮಾಡ್ತಾಯಿದ್ರೆ ಆ ಬೋರ್ ಆಗೋದನ್ನು ಕಡಿಮೆ ಮಾಡ್ಕೋಬೋದು. ನೆಕ್ಸ್ಟ್ ಕೆಲವು ಇಂಪಾರ್ಟೆಂಟ್ ಅಂದರೆ ಏನು ಅಂದರೆ ನಮಗೆ ಮೋಟಿವೇಶನ್ ಇರಬೇಕು. ಲೈಫಲ್ಲಿ ಏನೇ ಒಂದು ಮಾಡ್ಕೋಬೇಕು, ಏನೇ ಒಂದು ಸಾಧಿಸ್ಬೇಕು, ದ ದಿನನಿತ್ಯದ ಕೆಲಸಗಳನ್ನ ಮಾಡ್ಕೋಬೇಕು ಅಂದ್ರೂ ಒಂದು ಮೋಟಿವೇಶನ್ ಅದು ಡೆಫಿನೆಟ್ಲಿ ಇರಬೇಕು. ಮೋಟಿವೇಶನ್ ಎಲ್ಲಿಂದ ಬರುತ್ತೆ? ಕೆಲವು ಸತಿ ನಮಗೆ ನಾವು ನಾವೇ ಒಂದು ಡಿಸಿಪ್ಲಿನಾಗಿರ್ತೀವಿ ಅಂದ್ರೇ ಮೋಟಿವೇಶನ್ ಬರುತ್ತೆ. ನನಗೆ ಹೇಗೆ ಅಂದರೆ ಈಗ ಬೆಳಗ್ಗೆ ಆಗಿ ಎಂಟು ಐದು ಗಂಟೆ ಆರು ಗಂಟೆ ಅಷ್ಟೊತ್ತಿಗೆ ಮನೆ ಮುಂದೆ ರಂಗೋಲಿ ಇರಬೇಕು, ತಿಂದಿದ ತಕ್ಷಣ ಪಾತ್ರೆ ತೊಳಿಲೇಬೇಕು, ಈ ಟೈಮಿಗೆ ಅಡುಗೆ ಮಾಡಲೇಬೇಕು, ಈ ಟೈಮಿಗೆ ಎಲ್ಲ ಕ್ಲೀನ್ ಆಗಲೇಬೇಕು ಅಂತ ವಾರ ವಾರ ನನಗೆ ಟಾಯ್ಲೆಟ್ಸ್ ಎಲ್ಲ ನಾನು ತಿಕ್ಕಲೇಬೇಕು, ಮೂರು ದಿನಕ್ಕೊಂದ್ಸತಿ ಬ್ರಷ್ ಮಾಡಲೇಬೇಕು, ಎಲ್ಲನೂ ಟೈಲ್ಸ್ ಎಲ್ಲ ತಿಕ್ಕಬೇಕು. ಈ ರೀತಿ ಒಂದು ಡಿಸಿಪ್ಲಿನ್ಡ್ ಲೈಫ್ ಸ್ಟೈಲಲ್ಲಿ ನಾವಿದ್ದರೆ ಏನಾಗುತ್ತೆ ಅಂದರೆ ಅದಕ್ಕೆ ಮೋಟಿವೇಶನ್ ಬೇಡ, ಆಯಿತಾ? ನಮಗೆ ಡಿಸಿಪ್ಲಿನ್ ಲೈಫೇ ನಮ್ಮ ಮೋಟಿವೇಶನು. ನನಗೆ ಮಾಡದೇ ಇದ್ದರೆ ಅದಾಗಲ್ಲ, ಏನೋ ಒಳಗಡೆ ಒಂಥರ ಆಗ್ತಿರುತ್ತೆ. ಸೊ ಅದೆಲ್ಲ ಒಂದು ಮೋಟಿವೇಶನ್. ಕೆಲವು ಸತಿ ನಾವು ಬೇರೆಯವ್ರು ಮಾಡೋದನ್ನು ನೋಡಿ ನಮಗೆ ಮೋಟಿವೇಶನ್ ಆಗ್ತಿರುತ್ತೆ. ಕೆಲವ್ರು ಯಾರು ಹೇಳೋದ್ರಿಂದ ಮೋಟಿವೇಶನ್ ಬರುತ್ತೆ. ಆಮೇಲೆ ಕಣ್ಮುಚ್ಕೊಂಡು ಇಮ್ಯಾಜಿನ್ ಮಾಡ್ಕೊಳ್ಳಿ, ಅಯ್ಯೋ ಈ ಈ ಜಾಗ ಇಷ್ಟು ನೀಟಾಗಿದ್ದರೆ ಎಷ್ಟು ಚೆನ್ನಾಗಿರುತ್ತೆ, ಈ ಬೆಡ್ಡು ಇಷ್ಟು ಗಲೀಜಾಗಿದೆ, ನೀಟಾಗಿದ್ದರೆ ಹೆಂಗಿರುತ್ತೆ, ಕಣ್ಮುಚ್ಕೊಂಡು ನಾನು ಎಲ್ಲ ಅಡುಗೆಗಳನ್ನ ಚೆನ್ನಾಗಿ ಮುಗಿಸ್ಬಿಟ್ಟಿದ್ರೆ ಚೆನ್ನಾಗಿರುತ್ತೆ, ಕಿಚನ್ ಫುಲ್ಲು ಸಿಂಕ್ ಖಾಲಿ ಇದ್ದರೆ ಚೆನ್ನಾಗಿರುತ್ತೆ ಅಂತ ಇಮ್ಯಾಜಿನ್ ಮಾಡ್ಕೊಂಡು ಮಾಡ್ಕೊಂಡು ಮೋಟಿವೇಶನ್ನ ತಂದ್ಕೋಬೋದು. ಕೆಲವು ಸತಿ ಖುಷಿ ಕೊಡುವಂಥದ್ದು, ನಾನು ಇಷ್ಟು ಚೆನ್ನಾಗಿ ಅಡುಗೆ ಮಾಡಿ ಹಾಕಿದ್ರೆ ನಮ್ಮ ಮನೆಯವರೆಲ್ಲ ಖುಷಿಯಾಗಿ ತಿಂತಾರೆ, ಆರೋಗ್ಯವಾಗಿರ್ತಾರೆ, ಖುಷಿಯಾಗಿರ್ತಾರೆ, ಆಮೇಲೆ ಅದೊಂಥರ ಮೋಟಿವೇಶನ್, ಅದೊಂಥರ ಸ್ಯಾಟಿಸ್ಫ್ಯಾಕ್ಷನು. ಸೊ ಇದೆಲ್ಲ ರೀಸನಿಂದನೂ ಮೋಟಿವೇಶನ್ ಸಿಗುತ್ತೆ. ನಮಗೆ ಮೋಟಿವೇಶನ್ ಇಲ್ಲ ಅಂದರೆ ಆಬ್ವಿಯಸ್ಲಿ ಯಾರು ಮಾಡ್ತಾರೆ ಹೋಗು ಅಂತ laziness ಡೆಫಿನೆಟಾಗಿ ಬಂದೇ ಬರುತ್ತೆ. ನೆಕ್ಸ್ಟ್, ನಿದ್ದೆ ಸರಿಗಿಲ್ಲ ಅಂದರೆ ನೀವೇನೇ ಮೋಟಿವೇಶನ್ ಮಾಡ್ಕೊಳ್ಳಿ, ಖುಷಿಗಿರಲಿ, ಏನೇ ಇರಲಿ, ಆ ಕೆಲಸ ಮಾಡಬೇಕು ಅಂತ ಅನಿಸಲ್ಲ. ನಮಗೆ ಮೇನಾಗಿ ಏನು ಅಂದರೆ ನಿದ್ದೆ. ನಮ್ಮ ಬಾಡಿಗೆ ತುಂಬ ಫ್ಯೂಯಲ್ ಬರೋದು ಅಂದರೆ ನಮಗೆ ನಿದ್ದೆ ಇಲ್ಲ ಅಂದರೆ, ನಾವು ಊಟ ಇಲ್ಲ ಅಂದರೂ ಮೂರ್ನಾಲ್ಕು ದಿನ ಹೆಂಗೋ ಸರ್ವೈವ್ ಆಗಿಬಿಡ್ಬೋದು. ಬಟ್ ನಿದ್ದೆ ಇಲ್ಲ ಅಂದರೆ ತುಂಬಾ ಕಷ್ಟ ಆಗುತ್ತೆ. ಒಂದಿನ ನಿದ್ದೆ ಇಲ್ಲ ಅಂದರೂ ಇಡೀ ದಿನ ನಮಗೆ ಒಂಥರ ನಿದ್ರೆ ಮಂಪರು, ತಲೆನೋವು, ಒಂಥರ ಡಲ್ನೆಸ್ಸು, ಮೈಕೈ ನೋವು, ತಲೆ ಸುತ್ತು, ಇದೆಲ್ಲ ಪ್ರಾಬ್ಲಮ್ ಸ್ಟಾರ್ಟ್ ಆಗಿಬಿಡುತ್ತೆ. ಇನ್ನು ಕೆಲಸದ್ದು ದೂರದ ಮಾತು, ಅದನ್ನು ಮಾಡೋಕ್ಕೆ ಆಗಲ್ಲ. ಸೊ lazy ಯಾಗಿ ಕುತ್ಕೋಬೇಕು ಅಂತ ಅನಿಸ್ತಾ ಇರುತ್ತೆ. ಸೊ ಇದೆಲ್ಲ ಕಾಸಸ್ನ ನೋಡ್ಕೋಬೋದು. ಒಳ್ಳೆ ನಿದ್ದೆ ಮಾಡಿದ್ರು ಕೂಡ ನೆಕ್ಸ್ಟ್ ಡೇ ತುಂಬ ಆ್ಯಕ್ಟಿವ್ ಆಗಿರ್ತೀವಿ, ಆಯಿತಾ. Next stress. ನಮಗೆ ಯಾರಾದರೂ ಏನಾದರೂ ಅಂದರು ಅಥವಾ ವರ್ಕ್ ಪ್ರೆಷರ್ ಇದೆ, ಏನೋ ಒಂದು ಬೇಜಾರಾಗ್ತಾ ಇದೆ, ನಾನು ಅಂದ್ಕೊಂಡಿದ್ದು ಆಗ್ತಾಯಿಲ್ಲ, ಈ ಥರ ಒಂದು ಸ್ಟ್ರೆಸ್ ಇದ್ದರೂ ಕೂಡ ತಲೆಯಲ್ಲಿ ಕೆಲಸ ಮಾಡಬೇಕು ಅಂತ ಅನಿಸಲ್ಲ. ಆ ಸ್ಟ್ರೆಸ್ನ ಫಸ್ಟು ಸ್ವಲ್ಪ ರಿಲ್ಯಾಕ್ಸ್ ಮಾಡ್ಕೊಳ್ಳಿ. ಇನ್ಫ್ಯಾಕ್ಟ್ ನಿಮ್ಗೊಂದು ನಿಜ ಹೇಳಲಾ, ಏನು ಗೊತ್ತಾ, ನಾವು ಕೆಲಸ ಮಾಡಿದ್ರೆ ಸ್ಟ್ರೆಸ್ ಆಟೋಮೆಟಿಕ್ಕಾಗಿ ರಿಲೀಸ್ ಆಗುತ್ತೆ. ಬಟ್ ನಾವೇನು ಅನ್ಕೋತೀವಿ, ಸ್ಟ್ರೆಸ್ಸು ಫಸ್ಟು ರಿಲೀಸ್ ಆಗಲಿ ಆಮೇಲೆ ಕೆಲಸ ಮಾಡೋಣ ಅಂತ ಅನ್ಕೋತೀವಿ. ನಮಗೆ ಮೈಂಡ್ ಡೈವರ್ಷನ್ಸ್ ಬೇಕು. ಸ್ಟ್ರೆಸ್ ಕಡಿಮೆ ಮಾಡ್ಕೋಬೇಕು ಅಂದರೆ ಸ್ಟ್ರೇನ್ ಬೇರೆ. ಸ್ಟ್ರೇನ್ ಅಂದರೆ ಫಿಸಿಕಲ್ ಸ್ಟ್ರೇನು, ನಮಗೆ ಸುಸ್ತಾಗೋದು ಅದು ಸ್ಟ್ರೇನು. ಸ್ಟ್ರೆಸ್ ಅಂದರೆ ಮೆಂಟಲ್ ಸ್ಟ್ರೆಸ್ಸು ತುಂಬ ಮಾಡ್ಕೋಬಾರ್ದು. ಸೊ ಕೆಲಸದಲ್ಲಿ ನಾವು ಆದಷ್ಟು ಒಂದಾದ್ಮೇಲೊಂದು ಒಂದಾದ್ಮೇಲೊಂದು ಕೆಲಸಗಳನ್ನ ಹುಡ್ಕೊಂಡು ಹುಡ್ಕೊಂಡು ಮಾಡುವಂಥದ್ದು. ಈಗ ನನಗೆ ತುಂಬ ಬೇಜಾರಾಗ್ತಿದೆ, ಏನೋ ಒಂದು ಬೋರ್ ಆಗ್ತಾಯಿದೆ ಅಂದರೆ ನಾನು ಯಾವ್ದಾನ ಒಂದು ಸೆಕ್ಷನ್ನ ತೊಗೊಂಡು ಕ್ಲೀನ್ ಮಾಡೋಕ್ಕೆ ಸ್ಟಾರ್ಟ್ ಮಾಡಿಬಿಟ್ರೆ ನಮ್ಮ ತಲೆಯೆಲ್ಲ ಗಮನ ಅದ್ರಲ್ಲಿ ಹೊರ್ಟೋಗ್ಬಿಡುತ್ತೆ. ಇದನ್ನು ಯೋಚನೆ ಮಾಡೋದು ಕಡಿಮೆ ಮಾಡ್ಕೋತೀವಿ ಆದಷ್ಟು. ಆಮೇಲೆ ಇನ್ನೊಂದು ವಿಷಯ ಏನು ಗೊತ್ತಾ, ಕೆಲಸ ಮಾಡ್ತಾಯಿದ್ರು ಅದನ್ನೇ ಯೋಚನೆ ಮಾಡ್ತಾಯಿದ್ರೆ ಸ್ಟ್ರೆಸ್ ಕಡಿಮೆ ಆಗಲ್ಲ. ನೀವು ಯಾವುದ್ರಲ್ಲಿ ನಿಮಗೆ ಸ್ಟ್ರೆಸ್ ಕಡಿಮೆ ಆಗುತ್ತೆ ಅಂಥ ಕೆಲಸಗಳನ್ನ ಹುಡ್ಕೊಂಡು ಹುಡ್ಕೊಂಡು ಮಾಡ್ಕೋಬೇಕು. ಎಲ್ಲಿ ನಮಗೆ ಸ್ಟ್ರೆಸ್ ಜಾಸ್ತಿ ಇರುತ್ತೆ ಅಲ್ಲಿ laziness ಡೆಫಿನೆಟಾಗಿರುತ್ತೆ. ನಿಮಗೆ ಗೊತ್ತು ನಿಮ್ಮ ಕೆಪಬಿಲಿಟಿ ಏನು, ನಮ್ಮ ಕೆಪಬಿಲಿಟಿ ಏನು ಅಂತ ನಮಗೆ ಗೊತ್ತು. ಆ್ಯಕ್ಚುಲಿ ನಾನು ಒಂದು ನಮಗೆಲ್ಲ ಏನು, ನಾವೇನು ಹೆಂಗಸ್ರು ಏನು ಕುತ್ಕೊಂಡು ತಿನ್ಕೊಂಡು ಆರಾಮಾಗಿ ಕುತ್ಕೋಬೇಕು ಅಂತ ನಮಗೆ ಡೆಫಿನೆಟ್ಲಾಗಿ ಅನಿಸಲ್ಲ. ನಾವು ಎರಡು ದಿನ ಕೆಲಸ ಮಾಡಿಲ್ಲ ಅಂದರೆ ಮೂರು ದಿನ ನಮಗೆ ಅನಿಸುತ್ತೆ, ಅಯ್ಯೋ ಏನು ಮನೆ ಹಿಂಗಿದೆ, ನಾವೇ ಎದ್ದು ಮಾಡಿಬಿಡೋಣ ಅಂತ. ನಮಗೆ ಗೊತ್ತದು, ನಮ್ಮ ಕೆಪಾಸಿಟಿ ಏನು ಅಂತ ಎಲ್ಲ ಗೊತ್ತಿರುತ್ತೆ. ಬಟ್ ಆದರೂ ಏನಾಗುತ್ತೆ, ಈ ಥರ ಸ್ಟ್ರೆಸ್ಸು ಅದು ಇದು ಬಂದುಬಿಟ್ರೆ ಬೇಡವಪ್ಪ, ಸುಮ್ಮನೆ ಕುತ್ಕೊಬಿಡೋಣ ಅಂತ ಅನ್ಸ್ತಾ ಇರುತ್ತೆ. ಸೊ ಆ ಥರ ಅನಿಸಿದಾಗ ಈ ಸ್ಟ್ರೆಸ್ನ ಕಡಿಮೆ ಮಾಡಿಕೊಂಡು ಲೇಸಿಸ್ laziness ನ ನಾವೇ ಕಡಿಮೆ ಮಾಡಿಕೊಂಡು ಆದಷ್ಟು ಒಳ್ಳೆ ರೀತೀಲಿ ಕೆಲಸ ಮಾಡ್ಕೋಬೇಕು. ನಮ್ಮ ಮೂಡನ್ನ ನಾವೇ ಹಾಳು ಮಾಡಿ ಸರಿ ಮಾಡ್ಕೋಬೇಕು ಫ್ರೆಂಡ್ಸ್. ಹಾಳು ಮಾಡೋಕ್ಕೆ ನೂರೆಂಟು ಜನ ಇರ್ತಾರೆ. ಸೊ ಸರಿ ಮಾಡ್ಕೊಳ್ಳೋದು ನಾವೇ ಸರಿ ಮಾಡಿಕೊಂಡು laziness ನು ಹಾಗೆ ಕಡಿಮೆ ಮಾಡ್ಕೋಬೇಕಾಗತ್ತೆ. ನೆಕ್ಸ್ಟ್ ಬಂತು ನಾವು ಇಂಟ್ರೆಸ್ಟೇ ತೋರಿಸಲ್ಲ. ಇದಂತೂ ನಮ್ಮದೇ ಪ್ರಾಬ್ಲಮ್. ಯಾವುದು ಇಂಟ್ರೆಸ್ಟಿಂಗಾಗಿರಲ್ಲ. ನಾವು ಕೆಲಸಗಳನ್ನ ಇಂಟ್ರೆಸ್ಟಿಂಗಾಗಿ ಮಾಡ್ಕೋಬೇಕು. ಎಲ್ಲ ಕೆಲಸನೂ ಕಷ್ಟ. ಈ ಕೆಲಸ ಮಾಡೋಕ್ಕೆ ಇಂಟ್ರೆಸ್ಟ್ ಇಲ್ಲ, ಆ ಕೆಲಸ ಮಾಡೋಕ್ಕೆ ಇಂಟ್ರೆಸ್ಟ್ ಇಲ್ಲ. ಕೆಲವ್ರು ಹೇಳ್ತಿರ್ತಾರೆ ಲೇಡೀಸ್, ಅಯ್ಯೋ ದಿನ ಯಾರು ಅಡುಗೆ ಮಾಡ್ತಾರೆ, ದಿನ ಯಾರು ಕ್ಲೀನಿಂಗ್ ಮಾಡ್ತಾರೆ. ಹಾಗಂತ ಗಂಡಸರು ಹೇಳಿದ್ರೆ ನಾನು ದಿನ ಯಾಕೆ ಕೆಲಸ ಮಾಡ್ಕೋಬೇಕು, ದಿನ ಯಾಕೆ ದುಡ್ಡು ತರಬೇಕು, ಪ್ರತಿಯೊಬ್ಬರು ಅವ್ರವ್ರ ಫ್ಯಾಕ್ಟ್ರಿಗೆ ಹೋಗಿ ಕೆಲಸ ಮಾಡ್ತಾರೆ, ಎಲ್ಲರೂ ಹಾಗೆ ಹೇಳಿದ್ರೆ ಈ ಪ್ರಪಂಚದಲ್ಲಿ ಯಾವ ಕೆಲಸಗಳು ಆಗಲ್ಲ. ರೊಟೀನ್ ವರ್ಕ್ನ ಮಾಡೋದನ್ನು ಎಂಜಾಯ್ ಮಾಡಿಕೊಂಡು ಇಂಟ್ರೆಸ್ಟ್ನ ಬೆಳೆಸ್ಕೊಳ್ಳೋದನ್ನು ಕಲಿಬೇಕು ಆ್ಯಕ್ಚುಲಿ. ರೊಟೀನು ಯಾರು ಮಾಡ್ತಾರೆ ಯಾರು ಮಾಡ್ತಾರೆ ಅಂತ ಬೇಜಾರು ಮಾಡ್ಕೊ ಎಲ್ರಿಗೂ ಬೇಜಾರಾಗುತ್ತೆ, ಆಗಲ್ಲ ಅಂತ ನಾನು ಹೇಳಲ್ಲ. ಬಟ್ ಯಾವ ರೀತಿ ಅದನ್ನು ಇಂಟ್ರೆಸ್ಟಿಂಗಾಗಿ ಮಾಡ್ಕೋತೀರಾ ಅನ್ನೋದು ತುಂಬ ಇಂಪಾರ್ಟೆಂಟ್ ಆಗುತ್ತೆ. ನೆಕ್ಸ್ಟು ತುಂಬ ದೊಡ್ಡ ಭೂತ ನಮ್ಮ lazinessಗೆ ಏನು ಅಂದರೆ ಡಿಸ್ಟ್ರ್ಯಾಕ್ಷನು, ಅದು ಫೋನು, ಟಿ ವಿ ಆಯಿತಾ. ಇನ್ನು ಏನೇನು ಗೆಡ್ಜೆಟ್ಸ್ ಇದೆಯೋ, ಎಲೆಕ್ಟ್ರಾನಿಕ್ಸು, ಟ್ಯಾಬು, ಇವೆಲ್ಲ, ಲ್ಯಾಪ್ಟಾಪು, ಇವೆಲ್ಲ ಏನು ಮಾಡುತ್ತೆ ಅಂದರೆ ನಮಗೆ ಕೆಲಸದಿಂದ ಮಾಡಬೇಡ ಮಾಡಬೇಡ ಅಂತ ಹೇಳ್ತಾ ಇರುತ್ತೆ. ಸುಮ್ಮನೆ ಕೂತು ಮೊಬೈಲ್ನ ನೋಡ್ತಾ ಇರು ಅಂತ ಕರಿತಾ ಇರುತ್ತೆ ಮೊಬೈಲು. ನಾವು ಹಾಗೇನೆ ಮಾಡ್ತಾ ಇರ್ತೀವಿ. ಸೊ ನಮ್ಮ lazinessಗೆ ಮೇನ್ ರೀಸನ್ ಏನು ಗೊತ್ತಾ? ಮೊಬೈಲು. ಎಷ್ಟು ಹೊತ್ತು ನೋಡ್ತಾ ಇದ್ದೀವಿ ಅಂತಲೂ ಪರಿಜ್ಞಾನ ಇರಲ್ಲ, ಅಷ್ಟು ಹೊತ್ತು ತುಂಬ ನೀಟಾಗಿ ಟೈಮ್ನ ವೇಸ್ಟ್ ಮಾಡ್ತಾ ಇರ್ತೀವಿ, lazy ಆಗಿ ಒಂದೇ ಕಡೆ ಕೂತಿರ್ತೀವಿ. ಸೊ ಅದಕ್ಕೇ ಯಾವಾಗಲೂ ಒಂದು ಟೈಮ್ ಲಿಮಿಟ್ನ ಇಟ್ಕೊಂಡು ಫೋನ್ ನೋಡೋದು, ಟೈಮ್ ಲಿಮಿಟ್ ಇಟ್ಕೊಂಡು ಕೆಲಸ ಮಾಡುವಂಥದ್ದು ಎಲ್ಲನೂ ಅಷ್ಟೇ. ನಾನು ಫೋನ್ ನೋಡಲೇಬೇಡಿ ಅಂತ ಹೇಳಲ್ಲ. ಈಗ ಫೋನ್ ಇಂಪಾರ್ಟೆಂಟು ಆ್ಯಕ್ಚುಲಿ, ತುಂಬ ಯೂಸ್ ಆಗುತ್ತೆ. ನಾವು ಯಾವುದಕ್ಕೆ ಯೂಸ್ ಮಾಡ್ಕೋತೀವಿ, ಯಾವ ರೀತಿ ಯೂಸ್ ಮಾಡ್ಕೋತೀವಿ ಅನ್ನೋದು ಇಂಪಾರ್ಟೆಂಟ್ ಆಗುತ್ತೆ. ನೆಕ್ಸ್ಟ್ ಬಂದು ಅಂದರೆ ನಮ್ಮ ಮೇಲೆ ನಮಗೆ ಕಾನ್ಫಿಡೆನ್ಸ್ ಇಲ್ಲದೆ ಇರೋದು, ಲೋ ಸೆಲ್ಫ್ ಎಸ್ಟೀಮ್ ಅಂತ ಹೇಳ್ತೀವಿ. ನನಗೆ ಈ ಕೆಲಸ, ಈಗ ನಿಮಗೆ ಒಂದು ಕಾನ್ಫಿಡೆನ್ಸ್ ಇದ್ದರೆ ಅದನ್ನು ಈಗ ಒಂದು ಅಡುಗೆ ಮಾಡಬೇಕು ಅಂತ ಅಂದ್ಕೊಳ್ಳಿ, ಅದು ನಿಮಗೆ ಈಸಿ. ನನಗೆ ಅದು ಒಂದು ಚಿತ್ರಾನ್ನ ಮಾಡೋದು ಈಸಿ, ಹೋಗಿ ಮಾಡ್ಕೊಂಬಿಡ್ತೀನಿ. ಏನಾದ್ರು ದೊಡ್ಡ ದೊಡ್ಡ ಅಡುಗೆಗಳು ಇರ್ಬೋದು, ಯಾವ್ದಾನ ದೊಡ್ಡ ಕೆಲಸಗಳು ನಮ್ಮ ಕೈಯಲ್ಲಿ ಕಾನ್ಫಿಡೆನ್ಸ್ ಇಲ್ಲ ನನಗೆ ಮಾಡೋಕ್ಕೆ ಅಂದರೆ lazy ಆಗಿ ಕೂತಿರ್ತೀವಿ ಆ ಜಾಗದಲ್ಲಿ. ಸೊ ಅದಕ್ಕೇ ಅದ್ರ ಬಗ್ಗೆ ಚೆನ್ನಾಗಿ ತಿಳ್ಕೊಳ್ಳಿ. ಏನಾದರೂ ಈಗ ಕ್ಲೀನ್ ಮಾಡಬೇಕು, ಹೆಂಗೆ ಕ್ಲೀನ್ ಮಾಡಬೇಕು ಅಂತ ಪ್ಲ್ಯಾನ್ ಮಾಡ್ಕೊಳ್ಳಿ. ಒಂದು ಕ್ಲಿಯರ್ ವಿಷನ್ ಇದ್ದರೆ ಆ ಕೆಲಸಗಳನ್ನ ಮಾಡೋದು ಈಸಿ, laziness ಬರಲ್ಲ. ನಮಗೆ ಗೊತ್ತಿರುತ್ತೆ, ಕ್ಲಾರಿಟಿ ಇರುತ್ತೆ. ಈಗ ಒಂದು ರೋಡ್ ಮ್ಯಾಪ್ ಥರ, ಒಂದು ಅಡ್ರೆಸ್ಗೆ ಹೋಗಬೇಕು ಅಂದರೆ ರೋಡ್ ಮ್ಯಾಪ್ ಇರಲ್ವಾ? ಸೊ ಅದೇ ಥರನೇ ಒಂದು ಕೆಲಸ ಮುಗಿಸ್ಕೋಬೇಕು ಅಂದರೆ ನಾವೇ ಒಂದು ಪ್ಲ್ಯಾನ್ ಮಾಡ್ಕೊಂಡು ಹೀಗೀಗೆ ಮಾಡಿಕೊಂಡ್ರೆ, ಫಸ್ಟಿಗೆ ಒಂದು ಸೆಕ್ಷನ್ ಕ್ಲೀನ್ ಮಾಡ್ಕೋಬೇಕು, ಎಲ್ಲ ತೆಗೆದು ಡಸ್ಟಿಂಗ್ ಮಾಡಿ, ಆಮೇಲೆ ವೆಟ್ ಕ್ಲಾತಲ್ಲಿ ಇದು ಮಾಡಿ, ಸೊ ಆ ರೀತಿ ಒಂದು ಸ್ಟೆಪ್ ಬೈ ಸ್ಟೆಪ್ಪು ನಾವು ಮಾಡ್ಕೊಳ್ತಾ ಹೋಗಿ ಕಣ್ಣು ಮುಚ್ಕೊಂಡು ವಿಷುವಲೈಸ್ ಮಾಡಿ ಎಲ್ಲ ಮುಗಿದ ಮೇಲೆ ಯಾವ ರೀತಿ ಕಾಣುತ್ತೆ. ಇದಂತೂ ನನಗೆ ನಾನು ಪರ್ಸ್ನಲಿ ತುಂಬ ಮೋಟಿವೇಶನ್ ಕೊಡುತ್ತೆ. ಒಂದು ಸತಿ ಇಮ್ಯಾಜಿನ್ ಮಾಡ್ಕೋತೀನಿ, ಸಾಕಾಗಿ ಬಂದಿರ್ತೀನಲ್ವ ಕಾಲೇಜ್ ಮುಗಿಸ್ಕೊಂಡು, ಅಯ್ಯೋ ಯಾರು ಮಾಡ್ತಾರೆ ಅಂತ ನನಗೂ ಅನಿಸುತ್ತೆ. ಆಮೇಲೆ ಒಂದು ಸತಿ ನನ್ನ ಚಿಕ್ಕ ಮಗಳನ್ನ ದೊಡ್ಡ ಮಗಳನ್ನ ನೆನೆಸ್ಕೊತೀನಿ, ನನ್ನ ಹಸ್ಬೆಂಡು ಎಲ್ರಿಗೂ ನೆನೆಸ್ಕೊತಾ ಇರ್ತೀನಿ, ಮನೆಯವ್ರಿಗೆಲ್ಲ ನೆನೆಸ್ಕೊಂಡು ಅಯ್ಯೋ ಇವ್ರಿಗೆ ಮಾಡಿ ಹಾಕೋಣ, ಪಾಪ ಅವರು ಸಾಕಾಗಿ ಬಂದಿರ್ತಾರೆ. ನಾ ಈಗ ನಾನು ಹೌಸ್ ವೈಫ್ ಆಗಿದ್ದರೆ ಎಷ್ಟು ಮಾಡಾಕ್ತಿದ್ದೆ ಅಲ್ವಾ. ಸೊ ಅದೇ ಥರ ಅಂದ್ಕೊಳ್ತೀನಿ, ನಾ ಅವ್ರಿಗೆ ಯಾವುದು ಕೊರತೆ ಮಾಡಬಾರ್ದು, ಚೆನ್ನಾಗಿ ಮಾಡ್ಕೋಬೇಕು ಅಂತ. ಆಮೇಲೆ ಕೂತೆ ಕೂತೇ ಇರೋಣ ಅಂತ ಅನಿಸುತ್ತೆ, ಕೈ ಕಾಲೆಲ್ಲ ಎಳಿತಾ ಇರುತ್ತೆ, ಅಯ್ಯೋ ಆಮೇಲೆ ಕೂತಿದ್ರೆ ಇಷ್ಟೊಂದು ಕೆಲಸ ಜಾಸ್ತಿ ಆಗುತ್ತಲ್ಲ ಅಂದ್ಕೊಳ್ಳೋದು, ಎದ್ಬಿಟ್ಟು ಮಾಡ್ತಾ ಇರೋದು, ಆ ರೀತಿ ಅಂದ್ಕೋತೀನಿ. ಆಮೇಲೆ ನಮಗೆ laziness ಇನ್ನೊಂದು ರೀಸನಿಂದನೂ ಆಗುತ್ತೆ. ಏನು ಗೊತ್ತಾ, ತುಂಬ ಕೆಲಸ ಮಾಡಿದ್ರೂ laziness ಆಗುತ್ತೆ.
ಥೂ ಹೋಗಪ್ಪ, ಯಾರು ಇಷ್ಟೊಂದು ಮಾಡ್ತಾರೆ ಅಂತ ಅನಿಸ್ತಾ ಇರುತ್ತೆ. ಒಂದು ಒಂದೇ ಜಾಗದಲ್ಲಿ ಕೂರಬೇಕು, ಅದು ಕೂರಬೇಕು ಅಂತ ಅನಿಸ್ತಾ ಇರುತ್ತೆ. ಅದಕ್ಕೆ ನಾವೇನು ಮಾಡಬೇಕು, ಕಂಟಿನ್ಯೂಸ್ ಆಗಿ ಮಾಡೋಕ್ಕೆ ಹೋಗಬೇಡಿ. ಒಂದು ಕೆಲಸ ಮಾಡ್ತೀರಲ್ವ, ಸ್ವಲ್ಪ ಐದು ನಿಮಿಷ ಬ್ರೇಕ್ ತೊಗೊಳ್ಳಿ, ಮತ್ತೆ ಮಾಡಿ. ತುಂಬ ಹೆವಿ ಕೆಲಸ ಮಾಡಿದ್ದೀರಾ, ಒಂದು ಕಾಲು ಗಂಟೆ ಇಪ್ಪತ್ತು ನಿಮಿಷ ಬ್ರೇಕ್ ತೊಗೊಳ್ಳಿ. ನಮ್ಮದು ಬಾಡಿ ಮಿಷಿನ್ ಅಲ್ಲ, ನಮ್ಮದು ಬಾಡಿನೇ ಅದು. ನಾವು ಹ್ಯೂಮನ್ ಬೀಯಿಂಗ್ಸು, ಮನುಷ್ಯರು ನಾವು. ನಮಗೆ ಸುಸ್ತಾಗೋದು, ಬೇಜಾರಾಗೋದು, ಬೋರಾಗೋದು, ಬೇಡ ಅಂತ ಅನ್ಸೋದು ಎಲ್ಲ ಕಾಮನ್ನು, ಆಯಿತಾ? ಅದಕ್ಕೇ ನಿಮ್ಮ ಬಾಡಿನ ತುಂಬ ದಂಡಿಸ್ಬೇಡಿ, ಹಾಗಂತ ತುಂಬ ಸೂಕ್ಷ್ಮವಾಗಿಯೂ ಸಾಕಬೇಡಿ. ಒಂದು ಗಾಡಿನೇ ತೊಗೊಳ್ಳಿ, ಒಂದು ವೆಹಿಕಲ್ಲು, ಟೂ ವೀಲರ್ ಗಾಡಿ, ಸ್ಕೂಟ್ರೇ ತೊಗೊಳ್ಳಿ. ಅದೇನಾದರೂ ನಾವು ಒಂದು ತಿಂಗಳು ಯೂಸ್ ಮಾಡಿಲ್ಲ ಅಂದರೆ ಎಷ್ಟು ಬಾಡಿ ಜಿಡ್ಡೋಗ ಹಿಡ್ದೋಗುತ್ತೆ ಅಂದರೆ ಅದು ಮತ್ತೆ ಸ್ಟಾರ್ಟ್ ಆಗೋದೇ ಇಲ್ಲ. ಕಿಕ್ ಸ್ಟಾರ್ಟ್ ಹೊಡಿಬೇಕು, ಸೆಲ್ಫ್ ಸ್ಟಾರ್ಟ್ ಆಗಲ್ಲ, ಇಂಜಿನೆಲ್ಲ ಹಾಳಾಗೋಗಿರುತ್ತೆ. ಅದೇ ಥರ ನಮ್ಮ ಬಾಡಿ ಕೂಡ. ನಾವು ಎಷ್ಟು ಚೆನ್ನಾಗಿ ನಾವು ಅದನ್ನು ಸರ್ವೀಸ್ ಮಾಡಿಕೊಂಡು, ನಮ್ಮ ಬಾಡಿನ ಚೆನ್ನಾಗಿ ನೋಡಿಕೊಂಡು, ಒಳ್ಳೆ ಹೆಲ್ದಿ ಫುಡ್ನ ತಿಂದ್ಕೊಂಡು ಚೆನ್ನಾಗಿ ನೋಡ್ಕೋತಾ ಇರ್ತೀವೋ, ಬಾಡಿ ಹಾಗೆ ಸಪೋರ್ಟ್ ಮಾಡ್ತಿರುತ್ತೆ. ನೀವು ಎಷ್ಟು ಅದಕ್ಕೆ ಕೆಲಸನೇ ಕೊಡದೆ ಒಂದೇ ಜಾಗದಲ್ಲಿ ಕೂತಿರ್ತೀವೋ, ನಮ್ಗೆ ಹಾಗೇ ಕೂರಬೇಕು ಅಂತ ಅನಿಸುತ್ತೆ. ನಾವು ಬಾ ನಮ್ಮ ಬಾಡಿನ ಯಾವ ರೀತಿ ಸಾಕ್ತೀವೋ ಆ ರೀತಿ ಅದು ಬಿಹೇವ್ ಮಾಡ್ತಾ ಇರುತ್ತೆ. ನೆಕ್ಸ್ಟ್ ಬಂದು ನಮಗೆ ಏನು ಗೊತ್ತಾ, ನಾವೇನಾದ್ರು ರಿವಾರ್ಡ್ ಕೊಟ್ಕೊಳ್ಳಲ್ಲ. ಇಷ್ಟೆಲ್ಲ ಕೆಲಸ ಮಾಡ್ತಿರ್ತೀವಿ, ಯಾ ನಾವೇನು ಎಕ್ಸ್ಪೆಕ್ಟ್ ಮಾಡ್ತೀವಿ, ಯಾರೋ ಏನೋ ಹೊಗಳಲಿ ನಮಗೆ, ಅಪ್ರಿಸಿಯೇಷನ್ ಮಾಡಲಿ ಅಂತ ಕಾಯ್ತಾ ಇರ್ತೀವಿ. But to the pathetic situation, ಕಷ್ಟ ಏನು ಅಂದರೆ ಯಾರೂ ಹೊಗಳಲ್ಲ, ಯಾರೂ ಅಪ್ರಿಸಿಯೇಷನ್ ಅಂತೂ ಮಾಡೋದೇ ಇಲ್ಲ. ಆಗಿನ್ನ ಡಿಮೋಟಿವೇಶನ್ ಆಗ್ತೀವಿ, ನೆಕ್ಸ್ಟ್ ಟೈಮ್ ಏನೂ ಕೆಲಸ ಮಾಡಬಾರ್ದು, ಇವ್ರಿಗೋಸ್ಕರ ನಾನೇನಕ್ಕೆ ಮಾಡಬೇಕು ಇಷ್ಟೆಲ್ಲ ಕಷ್ಟಪಟ್ಬಿಟ್ಟು ಅಂತ ಅನಿಸ್ತಾ ಇರುತ್ತೆ. ಅದ್ರ ಬದಲಾಗಿ ನಿಮಗೆ ನೀವೇ ರಿವಾರ್ಡ್ ಕೊಡಿ. ನಿಮಗೆ ಖುಷಿ ಏನಾಗುತ್ತೆ, ನಿಮ್ಗೆ ಏನು ಖುಷಿ ಸಿಗುತ್ತೆ, ಸಣ್ಣ ಪುಟ್ಟದೇನೆ ಒಂದು ಒಳ್ಳೆ ಕಾಫಿ ಕುಡಿಯೋದು, ಕಾಲು ಗಂಟೆ ನಿಮ್ಮ ಜೊತೆ ನೀವು ಟೈಮ್ ಸ್ಪೆಂಡ್ ಮಾಡೋದು, ಒಂದು ಒಳ್ಳೆ ವಾಕಿಗೆ ಹೋಗೋದು, ಅಥವಾ ನಿಮಗೆ ಒಂದು ಶಾಪಿಂಗ್ ಹೋಗುವಂಥದ್ದು, ಒಂದು ಒಳ್ಳೆ ಸೀರಿಯಲ್ ನೋಡೋದು, ನಿಮ್ಗೆ ಏನು ಖುಷಿನೋ ಅದು ಮಾಡಿಯಪ್ಪ, ಆಯಿತಾ? ಈ ಥರ ಆ ಥರ ಅಂತಲ್ಲ, ಅದು ನಿಮ್ಮ ಕಂಟ್ರೋಲಲ್ಲಿದೆ. ಬಟ್ ಬೇರೆಯವರು ನಿಮ್ಮನ್ನು ಹೊಗಳ್ಬೇಕು ಮಾಡಬೇಕು ಅನ್ನೋದು ನಿಮ್ಮ ಕಂಟ್ರೋಲಲ್ಲಿರಲ್ಲ. ಅದಕ್ಕೆ ಯಾವಾಗಲೂ ಅಷ್ಟೇ, ನಿಮ್ಗೆ ಏನು ಖುಷಿ ಸಿಗುತ್ತೋ ಅದನ್ನು ಮಾಡಿ, ಆ ಕೆಲಸ ಮಾಡಿ. ಕಷ್ಟಪಟ್ಟು ದುಡಿದು ಒಂದು ಒಳ್ಳೆ ನಿದ್ದೆ ನಿದ್ದೆ ಮಾಡಿದ್ರೆ ಎಷ್ಟು ಒಳ್ಳೆ ಸುಖ ಸಿಗುತ್ತೆ ಅಲ್ವ? ಅದೇ ಥರ ಚೆನ್ನಾಗಿ ಕಷ್ಟಪಟ್ಟು ಕೆಲಸ ಮಾಡಿ, laziness ನ ಬಿಟ್ಟು. ಆಮೇಲೆ ಇದೆಲ್ಲ ರೀಸನ್ ಅದೇನೆ, ಏ ಯಾರು ಮಾಡ್ತಾರೆ ಬಿಡು, ಯಾರಿಗೋಸ್ಕರ ಮಾಡ್ಬೇಕು ಇಷ್ಟೆಲ್ಲ ಕಷ್ಟ. ಯೂಶ್ವಲಿ ಲೇಡೀಸ್ ಆ ಥರ ಮಾತಾಡ್ತಿರ್ತಾರೆ, ಏನು ಜೀವನ ಎಲ್ಲ ಸದ್ ಸೋಸ್ಬೇಕಾ ಇವ್ರಿಗೋಸ್ಕರನಾ, ಇವ್ರಿಗೇನು ಒಂದು ಕೃತಜ್ಞತೆ ಇಲ್ಲ ನಾವು ಇಷ್ಟೊಂದು ಮಾಡಿದ್ರು ಅಂತ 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 ಇರ್ತಾರೆ ಅದು ಯೂಶ್ವಲಿ. ಸೊ ಆ ಥರ ಎಲ್ಲ ಆಗ್ತಾನೆ ಇರುತ್ತೆ. ಅದ್ರ ಬದಲಾಗಿ ಯಾಕೆ ಎಕ್ಸ್ಪೆಕ್ಟ್ ಮಾಡಬೇಕು, ನಮಗೇನು ಖುಷಿನೋ ನಾವು ಮಾಡಿಕೊಂಡು, ಬಟ್ ಮಾಡಲೇಬೇಕು ಫ್ರೆಂಡ್ಸ್, ಅದಂತೂ ತಲೇಲಿ ನೆನ್ಪಿಟ್ಕೊಳ್ಳಿ. ಮನೆ ಕೆಲಸ ತಿಕ್ಕೋದು ತೊಳೆಯೋದು ಮಾಡ್ತಾನೆ ಇರಬೇಕು. ಅಯ್ಯೋ ಅಂದ್ಕೊಂಡು ಮಾಡ್ಕೊಳ್ಳೋ ಬದಲು ಖುಷಿ ಖುಷಿಯಾಗಿ ಮಾಡೋಣ. ನೆಕ್ಸ್ಟು ಎನ್ವೈರ್ನಮೆಂಟು ತುಂಬ ಮ್ಯಾಟ್ರಾಗುತ್ತೆ. ಅನ್ ಯಾರಾದರೂ ಸುತ್ತಲೂ ಮುತ್ತಲೂ ದಬ ದಬ ಕೆಲಸ ಮಾಡ್ತಿದ್ದಾರೆ ಅಂದರೆ ನೋಡಿ, ನಾವು ಎದ್ದು ಮಾಡ್ತಾ ಇರ್ತೀವಿ, ಅಯ್ಯೋ ಅವ್ರು ಮಾಡ್ತಿದ್ದಾರೆ ನಾವು ಮಾಡೋಣ. ಅಕ್ಕಪಕ್ಕನೂ ಅಷ್ಟೇ, ಬೆಳಗ್ಗೆನೇ ಎದ್ಬಿಟ್ಟು ಎಷ್ಟೊಂದು ಜನ ನಮ್ಮ ಹೇಳಿದ್ದಾರೆ ನಮ್ಮ ಫ್ರೆಂಡ್ಸ್, ಅಯ್ಯೋ ನೀನು ಐದು ಗಂಟೆಗೆ ನಾಲ್ಕು ಗಂಟೆಗೆ ಎದ್ದು ಎಲ್ಲ ಉಜ್ತಾ ಇರ್ತೀಯ, ನಿನ್ನ ಸೌಂಡಿಗೆ ನಾವು ಎದ್ದೇಳ್ತೀವಿ, ನಾವು ಅಯ್ಯೋ ಇನ್ನೂ ಮಲ್ಕೊಂಡಿದ್ದೀವಲ್ಲ ಅಂತ ಅನ್ನಿಸ್ತಾ ಇರುತ್ತೆ, ಎದ್ಬಿಟ್ಟು ನಾವು ಮಾಡ್ತೀವಿ. ಅಂದರೆ ನಾವು ಯಾರ ಜೊತೆ ಇದ್ದೀವಿ ಅನ್ನೋದು ತುಂಬ ಮ್ಯಾಟ್ರಾಗುತ್ತೆ. ಈಗ ನಿಮ್ಮ ಜೊತೆ ಯಾರಾದರೂ ಹೇಳ್ತಿರ್ತಾರೆ, ನಾನು ಇಷ್ಟು ಗಂಟೆಗೆ ಎದ್ದೇಳ್ತೀನಿ, ಇಷ್ಟು ಗಂಟೆಗೆಲ್ಲ ನಮ್ಮ ಮನೆ ಕೆಲಸ ಮುಗ್ದೋಗಿರುತ್ತೆ ಅಂದರೆ ನಿಮಗೊಂಥರ ಮೋಟಿವೇಶನ್ ಬರುತ್ತೆ, ಆಯಿತಾ. ಎನ್ವೈರ್ನಮೆಂಟೇ ನಿಮ್ಮ ಫ್ರೆಂಡ್ಸೇ ಅಯ್ಯೋ ನಾನು ಎದ್ದೇಳೋದೇ ಹತ್ತು ಗಂಟೆ, ನಾನು ಎದ್ದೇಳೋದೇ ಎಂಟು ಗಂಟೆ ಅಂದರೆ ನಿಮ್ಮ ತಲೇಲಿ ಹಾಗೆ ಒಂದು ಮೂಲೆಯಲ್ಲಿ ಕೂತ್ಕೊಂಡ್ಬಿಟ್ಟಿರುತ್ತೆ, ಅಯ್ಯೋ ನಾನು lazy ಆಗೇ ಇರೋಣ ಅಂತ. ಸೊ ಅದಕ್ಕೇ ನಾವು ಆ ಥರ ಅಂದರೆ ನಮ್ಮ ಎನ್ವೈರ್ನಮೆಂಟು, ನಮ್ಮ ಸುತ್ತಮುತ್ತಲ ಜನಗಳು, ನಾವು ಯಾವ ರೀತಿ ಇಂಟ್ರ್ಯಾಕ್ಟ್ ಮಾಡ್ತೀವಿ, ಇದೆಲ್ಲ ಮ್ಯಾಟ್ರಾಗುತ್ತೆ. ನನ್ನ ವ್ಯಕ್ತಿತ್ವ ಹೆಂಗಿರೋಕ್ಕೆ ಸೆಲ್ಫ್ ಕಂಟ್ರೋಲ್ ಇರಬೇಕು. ಯಾರು ಏನೇ ಸುತ್ತಲೂ ಇದ್ದರೂ ಕೂಡ ನಾನು ಹೇಗೆ ಬಿಹೇವ್ ಮಾಡಬೇಕು ಅಂತ ನನ್ನ ಕಂಟ್ರೋಲಲ್ಲಿ ಇರಬೇಕು. ಬಟ್ ಆದರೂ ಕೂಡ ಸ್ವಲ್ಪ ನನ್ನ ಇನ್ಫ್ಲೂಯೆನ್ಸ್ ಅನ್ನೋದು ಆಗೇ ಆಗುತ್ತೆ. ನೆಕ್ಸ್ಟು ಇಂಟ್ರಪ್ಷನ್ಸು. ನಾವೇನೋ ಕೆಲಸ ಮಾಡ್ತಿರ್ತೀವಿ, ಯಾರಾದರೂ ಬಾಯಿ ಹಾಕೋದು, ಯಾರಾದರೂ ಕೆಲಸಗಳನ್ನ ಹಾಳು ಮಾಡೋರಿದ್ದರೆ ನಮಗೆ ಯಾಕೆ ಮಾಡ್ಬೇಕು ಆ ಕೆಲಸ, ಸುಮ್ಮನೆ ಒಂದು ಜಾಗದಲ್ಲಿ lazy ಆಗಿ ಕೂತ್ಕೊಂಬಿಡೋಣ ಅಂತ ಅನಿಸ್ತಾ ಇರುತ್ತೆ. ಸೊ ಅದಕ್ಕೇ ಇಂಟ್ರಪ್ಷನ್ಸ್ನ ಆದಷ್ಟು ಕಡಿಮೆ ಮಾಡ್ಕೊಳ್ಳಿ. ನೆಕ್ಸ್ಟು ಫಿಸಿಕಲಿ ಫಿಟ್ ಇಲ್ಲ ಅಂದರೆ ನಾವು ಯಾವ ಕೆಲಸ ಮಾಡೋಕ್ಕೂ ಆಗಲ್ಲ. ಅದಕ್ಕೇ ಆದಷ್ಟು ವಾಕಿಂಗ್ ಮಾಡೋದು, ಎಕ್ಸಸೈಸು, ಯೋಗ, ಒಳ್ಳೆ ಫುಡ್ಡು, ಇದನ್ನೆಲ್ಲ ಮೇಂಟೈನ್ ಮಾಡಿಕೊಂಡು ಬಾಡಿ ಸ್ಟ್ರೆಂತ್ ಇರಬೇಕು. ಈಗ ಸುಮ್ಮನೆ ಅಲ್ಲ, ಒಂದು ಚಪಾತಿ ಮಾಡೋಕ್ಕೇ ಅರ್ಧ ಗಂಟೆ ಮುಕ್ಕಾಲು ಗಂಟೆ ಲೇಡೀಸು ನಿಂತ್ಕೋಬೇಕು, ಆಯಿತಾ. ನಿಂತ್ಕೋಬೇಕು ಅಂದರೆ ಕರೆಕ್ಟಾಗಿ ಫಿಟ್ಟಾಗಿ ಇರಲೇಬೇಕು. ಆಮೇಲೆ ನ ಫಿಟ್ನೆಸ್ ಇಲ್ಲ ಅಂದರೆ ಒಂದು ಸಣ್ಣ ಒಂದು ಹತ್ತು ನಿಮಿಷ ನಿಂತ್ಕೊಂಡಿದ್ದ ತಕ್ಷಣ, ಒಂದು ಬಗ್ಗಿ ಎದ್ದು ಬಗ್ಗಿ ಎದ್ದು ಒಂದು ಹತ್ತು ಸತಿ ಮಾಡಿದ ತಕ್ಷಣ ಸುಸ್ತಾಗ್ಬಿಡುತ್ತೆ. ಅದಕ್ಕೆ ಆದಷ್ಟು ಫಿಸಿಕಲ್ ಫಿಟ್ನೆಸ್ ಇಂಪಾರ್ಟೆಂಟು. ನೆಕ್ಸ್ಟು ಕಾನ್ಫಿಡೆಂಟಾಗಿ ಲೈಫ್ನ ಲೀಡ್ ಮಾಡ್ಕೊಳಕ್ಕಾಗತ್ತೆ ಅನ್ನೋರು laziness ನ ದೂರ ಅಂದರೆ ದೂರ ಇಟ್ಟಿರ್ತಾರೆ. ಏನು ಗೊತ್ತಾ, ಯಾವಾಗ್ಲೂ ನಮ್ಮ ಲೈಫಲ್ಲಿ ಒಂದು ಗೋಲ್ ಇರಬೇಕು. ಪ್ರತಿ ದಿನವೂ ಒಂದೊಂದು ಗೋಲ್ನ ಇಟ್ಕೋಬೇಕು. ಆ ರೊಟೀನ್ ನಾನು ಫಾಲೋ ಮಾಡೇ ಮಾಡ್ತೀನಿ, ನಾನು ಏನಾದ್ರು ಒಂದು ಲಿಸ್ಟ್ ಮಾಡ್ಕೊಂಡಿದ್ದೀನಿ ಅಂದರೆ ಅದನ್ನು ಕಂಪ್ಲೀಟ್ ಮಾಡೇ ಮಾಡ್ತೀನಿ. ನೆಕ್ಸ್ಟು ರೊಟೀನು ರೊಟೀನು ಅಂತ ಬೇಜಾರು ಮಾಡ್ಕೊಳಕ್ಕೆ ಹೋಗಬೇಡಿ. ಅನ್ರಿಯಲಿಸ್ಟಿಕ್ ಆಗಿ ಟು do list ಮಾಡ್ಕೊಳಕ್ಕೆ ಹೋಗಬೇಡಿ. ಒಂದು ದಿನಕ್ಕೆ ಒಂದು ಹತ್ತು ಒಳ್ಳೆ ಕೆಲಸ ಕರೆಕ್ಟಾಗಿ ಮಾಡಿದರು, ನೀಟಾಗಿ ಮಾಡಿದರು ಕೂಡ ನೆಕ್ಸ್ಟ್ ಟೈಮ್ ನನಗೆ ಅದೇ ಮೋಟಿವೇಶನ್ನು, ಈ ದಿನದ್ದು ಮುಗಿಸಿದ್ದೀನಿ, ನೆಕ್ಸ್ಟ್ ದಿನ ಡೆಫಿನೆಟಾಗಿ ಮುಗಿಸ್ತೀವಿ ಅಂತ ಒಂದು ಕಾನ್ಫಿಡೆನ್ಸ್ ಅನ್ನೋದು ಬರುತ್ತೆ. ಈ ಥರನೇ ನಾವು laziness ಮಾಡ್ಕೊಳ್ತಾ ಹೋದರೆ ಕಣ್ಮುಚ್ಕೊಂಡು ಒಂದು ಸತಿ ಇಮ್ಯಾಜಿನ್ ಮಾಡ್ಕೊಳ್ಳಿ, ಒಂದು ಗುಡ್ಡೆ ಪಾತ್ರೆ, ಫುಲ್ಲು ಸಿಂಕ್ ಪೂರ್ತಿ ಪಾತ್ರೆ, ಒಂದು ಫುಲ್ಲು ಬಟ್ಟೆಗಳು ಮಡ್ಚೋದು, ಒಂದು ಫುಲ್ಲು ಬಟ್ಟೆಗಳು ಒಗೆಯೋಕ್ಕಿರುತ್ತೆ, ಎಲ್ಲ ಗಲೀಜಿರುತ್ತೆ. ಸೊ ಇದೆಲ್ಲ ಬೇಕಾ ಅಂತ ಕಣ್ಮುಚ್ಕೊಂಡು ಒಂದು ಸತಿ ಅದರದ್ದು ಪರಿಣಾಮಗಳನ್ನ ಇಮ್ಯಾಜಿನ್ ಮಾಡ್ಕೊಳ್ಳಿ. ಅದನ್ನೆಲ್ಲ ಇಮ್ಯಾಜಿನ್ ಮಾಡಿಕೊಂಡ್ರೆ ಅದ್ರ ಬದಲಾಗ ಹತ್ತು ನಿಮಿಷ ಎದ್ಬಿಟ್ಟು ನಾವೇ ಪಾತ್ರೆ ಎಲ್ಲ ಉಜ್ಜಾಕೋಣ ಅಂತ ಅನಿಸ್ತಾ ಇರುತ್ತೆ. ಸೊ ಅದಕ್ಕೇ ಖುಷಿಯಾಗಿ ಮಾಡಿಯಪ್ಪ, ಬ್ಲೂಟೂತ್ ತೊಗೊಳ್ಳಿ, ಇಯರ್ಫೋನ್ ಹಾಕ್ಕೊಳ್ಳಿ, ಇಲ್ಲಾಂದರೆ ಯಾರೂ ಇಲ್ಲಾಂದರೆ ನಾನು ಜೋರಾಗಿ ಹಾಕ್ಕೋತೀನಿ. ಆದಷ್ಟು ಬ್ಲೂಟೂತ್ ಜಾಸ್ತಿ ಯೂಸ್ ಮಾಡಲ್ಲ, ಒಳ್ಳೇದಲ್ಲ ಅಂತಾರೆ. ಬಟ್ ನಮ್ಮ ಅತ್ತೆ ಟಿ ವಿ ನೋಡ್ತಾಯಿದ್ರೆ, ನಮ್ಮ ಹಸ್ಬೆಂಡ್ ಟಿ ವಿ ನೋಡ್ತಾಯಿದ್ರೆ, ಮಕ್ಕಳು ಓದ್ತಾ ಇದ್ದರೆ ಡಿಸ್ಟರ್ಬ್ ಆಗುತ್ತೆ ಅಂದರೆ ವಾಲ್ಯೂಮ್ ಕಡಿಮೆ ಇಟ್ಕೊಂಡು ಇಯರ್ಫೋನ್ ಹಾಕ್ಕೊಂಡು ಪಾತ್ರೆ ತೊಳಿತಾ ಇದ್ದರೆ ಏನೂ ಅನಿಸಲ್ಲ, ಏನೂ ಅನಿಸಲ್ಲ ನಿಜವಾಗ್ಲೂ. ಯಾಕೆಂದರೆ ಅದು ಕೇಳ್ತಾ ಇರ್ತೀವಲ್ವ, ಈ ಡೈವರ್ಟ್ ಥರ ಆಗೋಗುತ್ತೆ. ಆಮೇಲೆ ಇವತ್ತಿಂದ ಒಂದು ಅಭ್ಯಾಸ ಮಾಡ್ಕೊಂಬಿಡಿ.
ನಾನು ಕೆಲಸ ಮಾಡಬೇಕು, ಈಗ ಕೆಲಸ ಮಾಡಬೇಕು ಅಂದಿದ ತಕ್ಷಣ ಆ ಮೂಮೆಂಟ್ಗೆ ಎದ್ದುಬಿಡಿ, ಎದ್ದು ಸ್ಟಾರ್ಟ್ ಮಾಡ್ಕೊಬಿಡಿ. ನಮ್ಮದೆಲ್ಲ ಲೇ ಪ್ರಾಬ್ಲಮ್ ಲೇಡೀಸ್ದು ಏನು ಗೊತ್ತಾ, ಸ್ಟಾರ್ಟ್ ಆಗೋವರೆಗೂ ಮಾತ್ರನೇ ಪ್ರಾಬ್ಲಮ್ಮು. ಎದ್ದ ಮೇಲೆ ಒಳ್ಳೆ ಕೀ ಕೊಟ್ಟು ರೋಬೋಗಳ ಥರ ಮಾಡ್ತಾ ಇರ್ತೀವಿ ನಾವು. ಸ್ಟಾಪ್ ಮಾಡು ಅಂದರೂ ಮಾಡಲ್ಲ. ಅಯ್ಯೋ ಇದು ಉಜ್ಬಿಡೋಣ, ಅದು ಕ್ಲೀನ್ ಮಾಡೋಣ, ಇದು ಕ್ಲೀನ್ ಮಾಡೋಣ ಅಂತ ಒಂದಾದ್ಮೇಲೆ ಒಂದು ಒಂದಾದ್ಮೇಲೆ ಒಂದು ಮಾಡ್ತಾನೆ ಇರ್ತೀವಿ. ನಮಗೆ ಸ್ಟಾರ್ಟಿಂಗ್ ಟ್ರಬಲ್ ಅಷ್ಟೇ. ಸೊ laziness ದು ರೀಸನ್ಸ್ ಎಲ್ಲ ಗೊತ್ತಾಗಿದೆ ಅಲ್ವಾ? ಇದನ್ನೆಲ್ಲ ತಲೆಯಲ್ಲಿ ನೆನ್ಪಿಟ್ಕೊಳ್ಳಿ, ಇದನ್ನೆಲ್ಲ ಎಲಿಮಿನೇಟ್ ಮಾಡಿ ಒಂದಾದ್ಮೇಲೆ ಒಂದು ಒಂದಾದ್ಮೇಲೆ ಒಂದು ನಿಧಾನ ಕಡಿಮೆ ಮಾಡ್ಕೊಂಬನ್ನಿ. ಲೈಫು ತುಂಬ ಆ್ಯಕ್ಟಿವ್ ಆಗಿರುತ್ತೆ. ಆಮೇಲೆ laziness ಇಂದ ಲಾಸೇ ಜಾಸ್ತಿ, ಏನೂ ಲಾಭ ಅಂತೂ ಇಲ್ಲ. ಏನೋ ಒಂದು ಒಂದು ತಿಂಗ್ಳಿಗೆ ಒಂದು ಸತಿ ಆರಾಮಾಗಿ lazy ಮಾಡ್ಕೊಂಡಿರ್ಬೋದು, ಬಟ್ ಡೈಲಿ lazy ಆಗಿರ್ತೀರ ಅಂದರೆ ಅದರದ್ದು ಕಾನ್ಸಿಕ್ವೆನ್ಸಸ್ ತುಂಬ ಕೆಟ್ಟದು ಅಂತ ಹೇಳ್ತಾ ವ್ಲಾಗ್ನ ಮುಗಿಸ್ತೀನಿ. ಇಷ್ಟ ಆಗಿದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನಿಮಗೆ ಅದನ್ನು ಟಾಪಿಕ್ ಬೇಕು ಅಂದರೆ ಕಮೆಂಟ್ ಮಾಡಿ ತಿಳಿಸಿ. ಇವತ್ತಿಂದ ಈ ವಿಡಿಯೋ ಮುಗ್ದಿದ ತಕ್ಷಣವೇ ಅಂದ್ಕೊಳ್ಳಿ, ಒಂದು ಕೆಲಸ ಸ್ಟಾರ್ಟ್ ಆಗಿದೆ ಅಂದರೆ ಈಗ ನಾನು ಪಾತ್ರೆ ತೊಳಿಬೇಕು, ಎದ್ದು ನಿಂತ್ಕೊಂಬಿಡಿ, ಆ ಜಾಗಕ್ಕೆ ಹೋಗಿ. ಆ ಜಾಗಕ್ಕೆ ಹೋಗಿದ ತಕ್ಷಣವೇ ಅನಿಸುತ್ತೆ ನೀವು ತಿಕ್ಕಕ್ಕೆ ಸ್ಟಾರ್ಟ್ ಮಾಡಿಬಿಡ್ತೀರ. ಆಮೇಲೆ ನಿಮಗೆ ಮೂಡಿಲ್ವಾ, ಒಂದು ದೊಡ್ಡ ಕೆಲಸನ ಚಿಕ್ಕ ಕೆಲಸ ಮಾಡ್ಕೊಳ್ಳಿ. ಹತ್ತು ನಿಮಿಷ ಬರೀ ಹತ್ತು ನಿಮಿಷ ತೊಳೆದು ಬರ್ತೀನಿ ಅಂತ ಅಂದ್ಕೊಳ್ಳಿ. ನಾನು ಹಾಗೆ ಅಂದ್ಕೊಳ್ಳೋದು, ಯಾಕೆಂದರೆ ನಮಗೆ ನೂರೆಂಟು ಕೆಲಸ ಇರುತ್ತೆ. ಹೇಳೋದು ಈಸಿ, lazy ಇವಳು lazy ಇವಳು ಅಂತ. ಬಟ್ ಯಾರು ಒಬ್ಬ ಮಾಡೋದು ಮಾಡ್ತೀವಿ, ಒಬ್ಬರ ಕೈಲಿ ಏನಕ್ಕೆ ಅನ್ಸ್ಕೊಂಡು ಮಾಡ್ಕೋಬೇಕು? ಅದಕ್ಕೇ ನಾವೇ ಆ್ಯಕ್ಟಿವ್. ನನಗೆ ಇಷ್ಟ ಇಲ್ಲ, ನೀವು ನೀವೇ ಅಂದ್ಕೊಳ್ಳಿ, ನನಗೆ ಇರೋಕ್ಕೆ ಈ ಥರ ಇರೋಕ್ಕೆ ಇಷ್ಟ ಇಲ್ಲ, ನನಗೆ ಹೀಗೆ ಇರಬೇಕು, ನನಗೆ ನೀಟಾಗಿ ತಿಂದ ತಕ್ಷಣ ಪಾತ್ರೆ ತೊಳಿಲೇಬೇಕು, ನನಗೆ ಅದೇ ಇಷ್ಟ ಅಂತ ನಿಮ್ಮ ಇಷ್ಟ ಮಾಡ್ಕೊಬಿಡಿ. ಅದು ಬೇರೆಯವ್ರಿಗೋಸ್ಕರ ಮಾಡೋಕ್ಕೆ ಹೋಗ್ಬಿಡಿ, ಅದನ್ನು ಜಾಸ್ತಿ ದಿನ ಮಾಡೋಕ್ಕಾಗಲ್ಲ. ಅವ್ರಿವ್ರಿಗೋಸ್ಕರ ಮಾಡಿದ್ರೆ ತುಂಬ ದಿನ ಅದನ್ನು ಮಾಡೋಕ್ಕಾಗಲ್ಲ. ನನಗಿಷ್ಟ ಇದು ಅಂತ ಅಂದ್ಕೊಳ್ಳಿ. ಆಗ ಲೈಫು ಒಂದು ಸಿಸ್ಟಮ್ಯಾಟಿಕ್ಕಾಗಿ ಡಿಸಿಪ್ಲಿನ್ಡ್ ಆಗಿರುತ್ತೆ, ತುಂಬ ಚೆನ್ನಾಗಿರುತ್ತೆ. ನಿಮ್ಮ ಲೈಫು ನಿಮ್ಗೆ ಇಷ್ಟ ಆಗುತ್ತೆ ಆ್ಯಕ್ಚುಲಿ. ಅಯ್ಯೋ ನಾನು ಅಂದ್ಕೊಂಡಿದ್ದೆಲ್ಲ ಮಾಡ್ತಾಯಿದ್ದೀನಿ, ನಿಮ್ಮ ಬಗ್ಗೆ ನಿಮಗೆ ಪ್ರೌಡ್ ಫೀಲ್ ಬರುತ್ತೆ. ಸೊ ಆ ರೀತಿ ಟ್ರೈ ಮಾಡಿ ನೋಡಿ. ಹೋಪ್ ವ್ಲಾಗ್ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಮುಂದಿನ ವ್ಲಾಗಲ್ಲಿ ಸಿಗ್ತೀನಿ. ನಮಸ್ಕಾರ.